ಇದಂತೂ ಕಲ್ಲು ಹೃದಯವನ್ನೇ ಕರಗಿಸುವ ದೃಶ್ಯ. ಜೂನ್ ಆರಂಭದಲ್ಲಿ ತಡೆಯಲಾಗದ ಸೆಕೆಯಿಂದ ಕಂಗೆಟ್ಟಿದ್ದ ಪಾಕಿಸ್ತಾನದಲ್ಲಿ ಈಗ ಭಯಭೀಕರ ಪ್ರವಾಹ, ಸಾವು ನೋವುಗಳ ಸರಣಿಯೇ ಮುಂದುವರೆದಿದೆ. ಪಾಕಿಸ್ತಾನದ ಸ್ವಾತ್ ನದಿಯಲ್ಲಿ ಕಂಡುಬಂದ ದಿಢೀರ್ ಪ್ರವಾಹದ ದೃಶ್ಯವೊಂದು ಭಯಾನಕವಾಗಿದೆ. ಶುಕ್ರವಾರ ಬೆಳಿಗ್ಗೆ ಹಠಾತ್ ಪ್ರವಾಹಕ್ಕೆ ಸಿಲುಕಿ ಎರಡು ಕುಟುಂಬದ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಕನಿಷ್ಠ ಒಂಬತ್ತು ಮಂದಿ ನಾಪತ್ತೆಯಾಗಿದ್ದಾರೆ. ಸ್ಥಳೀಯ ಕಾಲಮಾನದ ಪ್ರಕಾರ ಬೆಳಿಗ್ಗೆ 8:30ರ ಸುಮಾರಿಗೆ ಸ್ವಾತ್ ಜಿಲ್ಲೆಯ ಬಾಬುಜೈ ತಹಸೀಲ್ನಲ್ಲಿ ಈ ಘಟನೆ ಸಂಭವಿಸಿದೆ. ಮನೋರಂಜನೆಗಾಗಿ ನದಿಗೆ ಇಳಿದಿದ್ದ ಎರಡು ಕುಟುಂಬಗಳ ಸದಸ್ಯರು ದಿಢೀರ್ ಪ್ರವಾಹದಿಂದಾಗಿ ನಡುಗಡ್ಡೆಯಲ್ಲಿ ನಿಂತಿದ್ದರು. ನಿಂತಿದ್ದ ಜನ ನೋಡು ನೋಡುತ್ತಲೇ ಕುಟುಂಬದ ಸದಸ್ಯರು ಪ್ರವಾಹದಲ್ಲಿ ಕೊಚ್ಚಿ ಹೋಗಿದ್ದಾರೆ. ಒಂದೆಡೆ ನದಿಯ ಸೆಳೆತ ಹೆಚ್ಚಿರುವುದರಿಂದ ಮತ್ತೊಂದೆಡೆ ಕುಟುಂಬದ ಒಬ್ಬೊಬ್ಬರೇ ನದಿ ಪಾಲಾಗುತ್ತಿರುವ ದೃಶ್ಯ ಬೆಚ್ಚಿ ಬೀಳಿಸುತ್ತಿದೆ. ವಿಪರ್ಯಾಸವೆಂದರೆ, ಮಾಹಿತಿ ಅರಿತು 1 ಗಂಟೆಯ ಬಳಿಕ ಸ್ಥಳಕ್ಕೆ ಧಾವಿಸಿದ ರಕ್ಷಣಾ ತಂಡದ ಬಳಿ ಯಾವುದೇ ಸಲಕರಣೆಗಳು ಇರಲಿಲ್ಲ. ಅವರು ಸಲಕರಣೆಗಳೊಂದಿಗೆ ಮತ್ತೆ ಮರಳಿ ಬಂದಾಗ ಕಾಲ ಮಿಂಚಿತು.
څلور زنانه ماشومان دي. خدای تو خیر پېښ، الله خیر، خیر، خیر. بس دوه زنانه، دوه ماشومان دي.
ವಿಶ್ವದರ್ಜೆಯ ಪ್ರತಿಷ್ಠಿತ ಜ್ಯೋತಿ ಲ್ಯಾಬ್ಸ್ ಫ್ಯಾಬ್ರಿಕ್ ಸ್ಪಾ ಇದೀಗ ಕೊಡಗಿನಲ್ಲಿ ಮೂರು ಶಾಖೆಗಳು ಶುಭಾರಂಭವಾಗಿದೆ. Fabric spa, dry cleaning and laundry services, brand new outlet at Madikeri, Kushalnagar and Gonikoppa. Give your favourite clothes refreshing ನಯಾವಾಲಾ feeling. Eco friendly dry cleaning, 9 step Sigma care, fabric friendly solvents. ಬಟ್ಟೆಗಳು, ಶೂಗಳು, ಕಾರ್ಪೆಟ್, ಕೊಡಗಿನ ಪಾರಂಪರಿಕ ಕುಪ್ಯಚಾಲೆ, ಸೋಫಾ ಕವರ್, ಬೆಡ್ಶೀಟ್ಸ್ ಇತ್ಯಾದಿ ಯಾವುದೇ ಬಟ್ಟೆಗಳನ್ನು ಸ್ವಚ್ಛ ಹಾಗೂ ಸುಂದರಗೊಳಿಸುವ ಅತ್ಯಾಧುನಿಕ ತಂತ್ರಜ್ಞಾನ. ಬೆಂಗಳೂರಿನಲ್ಲೇ ಸಂಸ್ಕರಣೆ. ದೇಶಾದ್ಯಂತ 100ಕ್ಕೂ ಹೆಚ್ಚು ಮಳಿಗೆಗಳು. ಬಟ್ಟೆಗಳನ್ನು ವಿಂಗಡಿಸಿ, ರಾಸಾಯನಿಕ ಬಳಸಿ ತಂತ್ರಜ್ಞಾನದಲ್ಲಿ ವಾಶ್ ಮಾಡಿ ನೀಡಲಾಗುವುದು. ನಿಮ್ಮ ಬಟ್ಟೆಗೆ ಮತ್ತೊಮ್ಮೆ ಹೊಸತನದ ರೂಪಾಂತರ. ನಿಮ್ಮ ಪ್ರತಿಯೊಂದು ಬಟ್ಟೆಗೂ ಬಾರ್ಕೋಡ್. ನಿಮ್ಮ ಅಮೂಲ್ಯ ಬಟ್ಟೆಗಳ ಸ್ಥಿತಿಗತಿಯನ್ನು ಟ್ರ್ಯಾಕ್ ಮಾಡುವ ಸೌಲಭ್ಯ. ಪಿಕಪ್ ಮತ್ತು ಡ್ರಾಪ್ ಸೌಲಭ್ಯ. Terry wash for a germ free wardrobe. Extra sanitized, steam wash at 60 degree Celsius, hygienically packed, zero hand contact.
Citizen Plaza, Bypass Road, Gonikoppa.
Mobile 9353201978. KSCA and RD Bank Limited, ground floor, Kohinoor Road, near SBI, Madikeri. Mobile 8867932578. Shri Comfort Building, DCM Enclave, Bypass Road, Kushalnagar. Mobile 8904519287.
Fabric Spa, dry cleaning and laundry services.